ಹೋಗಕ್ ಆಗ್ತಿರ್ಲಿಲ್ಲ.
ನಮ್ ಕುಳ್ಳು ಮೂಟೆನ ಬರೀ ಆಚೆಯಿಂದ ತೋರಿಸಿ ತೋರಿಸಿ.
ಸೊ ಇವತ್ತೇನಾಗಿದೆ ಅಂದ್ರೆ ಬೆಳಗ್ಗೆ ನಾವು ಸಡನ್ ನಾವ್ ಎದ್ದಿದೆ ಬೆಳಗ್ಗೆ ಎಲ್ಲ ಇವತ್ತು ಲಕ್ಕು ನಮ್ಮಮ್ಮನ ಲಕ್ಕು ಓಪನ್ ಇದ್ರೆ ಒಳಗಡೆ ಎಂಟ್ರಿ ಇರುತ್ತೆ, ಇಲ್ಲ ಅಂದ್ರೆ ನಾನಂತೂ ಫುಲ್ಲು ಫುಲ್ ಬೆವ್ತೋಗಿದ್ದೀನಿ.
ತುಂಬಾನೇ ಖುಷಿ ಆಗುತ್ತೆ. ಯಾವ್ದೋ ಹರಕತೆ ಬೇರೆ ಮಾಡ್ತಾವ್ರೆ ಇಲ್ಲಿ, ಕೇಳಿಸ್ಕೊಂಡು ಹೋಗೋಣ.
ಪುಟಾಣಿ ಗಾಂಧೀಜಿ ಹೋಗ್ತವ್ರೆ ಇಲ್ಲಿ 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 ಇಲ್ಲಿ. ಸೊ ಹೇ ಫ್ಯಾಮ್, ಎಲ್ರಿಗೂ ನಮಸ್ಕಾರ. Welcome back to the our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ವಿ. ಸೊ ಇವತ್ತು ನಾವು ಹೋಗ್ತಾ ಇದ್ದೀವಿ Mysore palace ಹೋಗೋಣ ಅಂತ. ಯಾಕಂದ್ರೆ ನಮ್ಮ ನಮ್ಮಮ್ಮ ನೋಡೇ ಇಲ್ಲ.
ಯಾಕಂದ್ರೆ ಇವ್ರ ಅಮ್ಮ ಕುಳ್ಮೂಟೆ ಅವ್ರು ನೋಡೇ ಇಲ್ಲ ಅದನ್ನ.
ಯಾವಾಗ್ಲೂ ಪಾಪ ಮೈಸೂರಿಗೆ ಬಂದಾಗೆಲ್ಲ ಹೇಳ್ತಿದ್ರು Mysore palace ನೋಡ್ಬೇಕಮ್ಮ, ಅರಮನೆ ಕರ್ಕೊಂಡು ಹೋಗು ಅಂತ. ಸೊ ನಾವೆಲ್ಲ ಮೈಸೂರಿಗೆ ಹೋಗ್ಬೇಕಾದ್ರೆ ಏನಾಗ್ ಹೋಗ್ತಿತ್ತು ಅಂದ್ರೆ ಪ್ಯಾಲೇಸ್ಗೆ ಹೋಗೋ ಅಷ್ಟರಲ್ಲಿ ಈವ್ನಿಂಗ್ ಆಗಿ ಹೋಗ್ತಿತ್ತು. ಸೊ ಅದು morning ten thirty to five ತರ್ಟಿವರೆಗೆ ಅಷ್ಟೇ ಅದು ಓಪನಿಂಗ್ ಇರುತ್ತೆ. ಸೊ ಫೈವ್ ಫೈವ್ ತರ್ಟಿಲಿ ಅದು ಕ್ಲೋಸ್ ಮಾಡ್ಬಿಟ್ಟಿರ್ತಾರೆ.
ಹೌದು,
ಅದಕ್ಕೋಸ್ಕರ ಹೋಗಕ್ ಆಗ್ತಿರ್ಲಿಲ್ಲ.
ನಮ್ ಕುಳ್ಳು ಮೂಟೆನ ಬರೀ ಆಚೆಯಿಂದ ತೋರಿಸಿ ತೋರಿಸಿ.
ಸೊ ಇವತ್ತೇನಾಗಿದೆ ಅಂದ್ರೆ ಬೆಳಗ್ಗೆ ನಾವು ಸಡನ್ ನಾವ್ ಎದ್ದಿದೆ ಬೆಳಗ್ಗೆ ಎಲ್ಲ ಇವತ್ತು ಸಂಡೇ ಅಲ್ವಾ, ಸೊ ಲೆವೆನ್ ತರ್ಟಿಗೆ ಎದ್ವಿ. ಸೊ ಎಲ್ಲರೂ ಹೋಗೋಣ ಅಂತ ನಮ್ಮ ಹಸ್ಬೆಂಡ್ ಹೇಳ್ತಿದ್ರು. ನಮ್ಗೆಲ್ಲೂ ಪ್ಲಾನ್ ಸಿಕ್ಲಿಲ್ಲ, ಎಲ್ಲರೂ ಹೋಗ್ಬೇಕು ಹೋಗ್ಬೇಕು ಅಂತ. ಯಾಕಂದ್ರೆ ವ್ಲಾಗ್ ಮಾಡಿನೂ ತುಂಬಾ ದಿವಸ ಆಗೋಗಿತ್ತು. ನಾನು ತುಂಬಾ ಜನ ಕೇಳ್ತಾ ಇದ್ರಿ, ಆ, ಯಾಕಕ್ಕ ವ್ಲಾಗ್ ಮಾಡ್ತಿಲ್ಲ ನೀವು ಅಂತ. ಸೊ ವ್ಲಾಗ್ ಮಾಡ್ಬೇಕು ಅಂದ್ರೆ ಏನಾದ್ರೂ ಒಂದು ಕಂಟೆಂಟ್ ಇರ್ಬೇಕು, ಇಲ್ಲ ಇಲ್ಲ ಎಲ್ಲಾದ್ರೂ ಹೋಗ್ಬೇಕು, ಆ ಥರ ಏನಾದ್ರು ಇತ್ತು ಅಂದ್ರೆ ಮಾಡೋಣ ಅಂತ ಅನ್ಸುತ್ತೆ. ಸೊ ಮನೇಲೇ ನನ್ನ daily vlog ಮಾಡ್ಬೇಕು ಅಂದ್ರೆ ಸ್ವಲ್ಪ ನನಗೆ ಒಂದ್ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ ಮಕ್ಳನ್ನ ಇಟ್ಕೊಂಡು. ಸೊ ತುಂಬಾ ಜನ ಕೇಳ್ತಾ ಇದ್ರಿ ಮಾಡಿ daily vlog ಅಂತ. ಆಮ್, ಇವತ್ತು ನೋಡೋಣ ಮುಂದಕ್ಕೆ daily vlog ಮಾಡ್ತೀನಿ ಇಲ್ಲ ನನಗೆ ಗೊತ್ತಿಲ್ಲ. ಯಾಕಂದ್ರೆ ತುಂಬಾ ಜನ ಹೇಳ್ತೀರಾ ದಿವ್ಯಾ ಏನೋ ದಿವ್ಯಾ ಮತ್ತೆ ಜ್ಯೋತಿ ನಮ್ಮ ಹಸ್ಬೆಂಡ್ ಜೊತೆ ಆ, ಜಾಸ್ತಿ ವಿಡಿಯೋ ಮಾಡಿ ಅಂತ. ಬಟ್ ಚೆನ್ನಾಗಿ ನಾನು ಮಾಡ್ರೆ ಅವರೇ ಬೇಕು ಅಂತ ಕೇಳ್ತಾ ಇರ್ತೀರಾ. ಅದಕ್ಕೆ ನಾನು ಜಾಸ್ತಿ ಅವ್ರು ಇದ್ದಾಗಲೇ ನಾನು ವ್ಲಾಗ್ ಮಾಡೋಕ್ಕೆ ನಾನು ಸ್ವಲ್ಪ ಟ್ರೈ ಮಾಡ್ತೀನಿ. ನೋಡೋಣ ಇವತ್ತು ನಮ್ಮ ಜೊತೆ ನಮ್ಮ ಮಮ್ಮಿ ಅವರಿದ್ದಾರೆ. ಅಮ್ಮ ಹಾಯ್ ಹಾಯ್.
ಆಯ್ ಹೇಳಿ ಕುಳ್ಮೂಟೆ ಅವರೇ.
ಅಂಡ್ ನನ್ನ ಮಕ್ಳಿದ್ದಾರೆ ಇಬ್ರು. ಸಿರಿ ಸೇ ಹಾಯ್.
ಚಿನ್ನಿ ಬಾಳ್ ಮಗ, ಹಾಯ್ ಮಾಡ.
ನಮ್ ಸಿರಿ ಜುಟ್ಟು ನೋಡಿ ಗೈಸ್, ಹೆಂಗಿದೆ ನಮ್ ಸಿರಿ ಜುಟ್ಟು.
ಅಯ್ಯೋ, ಒಂದ್ ಕಿತ್ತಾಕೊಂಡವಳೆ ಆಗ್ಲೇ, ಕಿತ್ತಾಕೊಂಡವಳೆ.
ಆ ಸಿರಿ ನಿನ್ ಜುಟ್ಟು ತೋರ್ಸು.
ಒಂದೇ ಒಂದೈತೆ, ಒಂದ್ ಕಿತ್ಕೊಂಡವಳೆ.
ವಾವ್ ನೋಡು ಕಿತ್ತಾಕೋಬಿಟ್ಟಿದ್ದಾಳೆ ಗೈಸ್, ಎಷ್ಟು ಚೆನ್ನಾಗಿ ಜುಟ್ಟು ಹಾಕಿತ್ತು ಗೊತ್ತಾ ಅವಳಿಗೆ. ಅಂಡ್ ನನ್ನ ಮಗ ಇದ್ದಾನೆ ಸಾಮ್ರಾಟ.
ಸಾಮ್ರಾಟ್
ಸಾಮ್ರಾಟ ಹಾಯ್, ಸೇ ಹಾಯ್ ಹಾಯ್.
ಅಯ್ಯೋ, ಅವನೆಲ್ಲನ ಹೊರಗಡೆ ಬಂದ್ರೆ ಮೂಗ
ಅವನು ಎಲ್ಲಾರು ಆಚೆ ಬಂದ್ಬಿಟ್ರೆ ಗೈಸ್ ಫುಲ್ಲು ಸೈಲೆಂಟ್ ಆಗ್ಬಿಡ್ತಾನೆ, ಏನು ಮಾತಾಡಲ್ಲ.
ಮೂಗ ಮೂಗ.
ಅಷ್ಟು ಒಂಥರ ಡೀಸೆಂಟ್ ಅಪ್ಪ. ಈ ಈ ತರ ಮಕ್ಳು ನಮಗೂ ಹುಟ್ಬೇಕು ಅನ್ಸ್ಬೇಕು ಯಾರಿಗಾರು ನೋಡಿದ್ರೆ, ಆ ತರ ಸೈಲೆಂಟ್.
ಮನೇಲಿ ಬಂದ್ರೆ ರೋಡಿಸಮ್.
ಮನೇಲಿ ಮಾತ್ರ ಸಖತ್ ವೈಲೆಂಟ್ ಅವನು. ಇವನೊಬ್ನೇ ಆಚೆ ಎಲ್ಲಾದ್ರೂ ಹೋದಾಗ ಒಂಚೂರು ಸ್ವಲ್ಪ ಸೈಲೆಂಟ್ ಆಗಿ ಹೋಗ್ತಾನೆ, ತುಂಬಾ ಆಕ್ಟಿವ್ ಇರೋದಿಲ್ಲ. ಆಚೆ ಎಲ್ಲಾದ್ರೂ ಕರ್ಕೊಂಡು ಹೋಗ್ಬಿಟ್ರೆ ಅವ್ನ ಪಾಡಿಗೆ ಒಂದ್ ಸೈಲೆಂಟ್ ಆಗಿರ್ತಾನೆ. ಬಟ್ ಎತ್ಕೊಂಡೇ ಓಡಾಡ್ಬೇಕು, ಅದೊಂದ್ ಸ್ವಲ್ಪ ಕಷ್ಟ ಇರುತ್ತೆ ಅಷ್ಟೇ. ಸೊ ಬನ್ನಿ ಇವತ್ತು ಮೈಸೂರು ಪ್ಯಾಲೇಸ್ಗೆ ಹೋಗೋಣ, ಹೆಂಗಿರುತ್ತೆ ಏನು. ನಾನು ತುಂಬಾ ವರ್ಷಗಳಾಗೋಯ್ತು ನೋಡಿ ಅಲ್ವಾ ಚಿನ್ನ ನೀನು?
ತುಂಬಾ ವರ್ಷ ಆಗಿಲ್ಲ. ಓ ವರ್ಷದಲ್ಲಿ ಓ ಈ ವರ್ಷದಲ್ಲಿ ಎಷ್ಟು ಸತಿ ಮೈಸೂರಿಗೆ ಹೋಗಿ ಬಂದಿಲ್ಲ?
ಏ ಇಲ್ಲ ಗೈಸ್, ಮೈಸೂರು ಒಳಗಡೆ ಪ್ಯಾಲೇಸ್ ಒಳಗಡೆ ತುಂಬಾ ವರ್ಷ ಆಯ್ತು.
ಪ್ಯಾಲೇಸ್ಗೆ ಹೋಗಿಲ್ಲ, ಅದು ತುಂಬಾ ವರ್ಷ ಆಯ್ತು.
ಪ್ಯಾಲೇಸ್ಗೆ ಹೋಗ್ತಾ ಇರೋದು ತುಂಬಾ ವರ್ಷ ಆದ್ಮೇಲೆ ಹೋಗ್ತಾ ಇದೀವಿ. ಬಟ್ ಮೈಸೂರಿಗೆ ತುಂಬಾ ಸಲ ಹೋಗ್ತಿದ್ವಿ. ಇವಾಗ ಪ್ಯಾಲೇಸ್ ಒಳಗಡೆ ಹೋಗ್ತಾ ಇರೋದು ತುಂಬಾ ವರ್ಷ ಆದ್ಮೇಲೆ ಹೋಗ್ತಾ ಇರೋದು. ನೋಡೋಣ ಇವಾಗ ಟೈಮ್ ಬಂದ್ಬಿಟ್ಟು ಟೂ ತರ್ಟಿ ಹಾ ಟೂ ತರ್ಟಿ ಹೋಗಿದೆ ಸ ಗೈಸ್, ಎರಡೂವರೆ. ನಾವು ಬಿಟ್ಟಿದೆ ಒಂದು ಗಂಟೆಗೆ. ಹೋಗೋಣ ಅಂತ ಪ್ಲಾನ್ ಇರ್ಲಿಲ್ಲ. ಸೊ ಕೊನೆಗೆ ಹೋಗೋಣ ಅಂತ ಅನ್ಕೊಂಡು ಅಮ್ಮಂಗೋಸ್ಕರ ಪ್ಯಾಲೇಸ್ ತೋರ್ಸೋಣ ಅಂದ್ಬಿಟ್ಟು.
ಅಲ್ಲ, ಈ ಕಾರ್ ತಗೊಂಡ್ಬಿಟ್ಟು ಬೊಂಬೆ ತರ ನಿಲ್ಸ್ಬಿಟ್ಟಿದೀವಿ, ಅದಕ್ಕೋಸ್ಕರ ನನ್ನ ಕಾರ್ ಬೇಜಾರಾಗ್ಬಾರ್ದು ಅಂತ.
ಹಾ ಕಾರು ತಾರ್ ತಗೊಂಡಾಗಿಂದ ಎಲ್ಲೂ ಓಡಾಡ್ತೀರ ನಾವು, ಆ ತರ ಹೋಗಿದೆ.
ಅದಕ್ಕೆ ಮ ನಮ್ಮ ತಾರಿಗೆ ಬೇಜಾರಾಗ್ಬೇಡ ಅಂತ ಕರ್ಕೊಂಡು ಹೋಗ್ತಾ ಇದ್ವಿ.
ಸೊ ನೋಡೋಣ, ನಾವು ಹೋಗೋ ಅಷ್ಟರಲ್ಲಿ ನಮ್ಮ ಲಕ್ಕು ನಮ್ಮಮ್ಮನ ಲಕ್ಕು ಓಪನ್ ಇದ್ರೆ ಒಳಗಡೆ ಎಂಟ್ರಿ ಇರುತ್ತೆ, ಇಲ್ಲ ಅಂದ್ರೆ ಇಲ್ಲ. ಸೊ ಬನ್ನಿ ಹೋಗೋಣ. ಇವಾಗ ಸದ್ಯಕ್ಕೆ ನಾವು ಇನ್ನೂ ಆನ್ the ವೇಲಿ ಇದೀವಿ, ಇನ್ನೂ ಹತ್ತತ್ರನೂ ರೀಚ್ ಆಗಿಲ್ಲ.
ಹತ್ರನ ಇವಾಗ ಬಿಡ್ದಿ.
ಇನ್ನ ಬಿಡ್ದಿಲ್ಲಿದ್ದೀವಿ ಗೈಸ್. ಬಿಡೋ ಅಷ್ಟ್ರಲ್ಲಿ ಅಮ್ಮಮ್ಮ ಅಂದ್ರೆ ಅಲ್ಲಿ ಹೋಗಿ ಸೇರೋ ಅಷ್ಟರಲ್ಲಿ ಒಂದು three thirty four o'clock ಹತ್ತತ್ರ ಆಗುತ್ತೆ. ಫೈವ್ ತರ್ಟಿಗೆ ಅದು ಕ್ಲೋಸ್ ಅಂತ ಹೇಳಿದ್ದಾರೆ. ನೋಡೋಣ, ಅಷ್ಟ್ರಲ್ಲಿ ಏನಾದರೂ ಲಕ್ ಇದ್ರೆ ಓಪನ್ ಇದ್ರೆ ಒಳಗಡೆ ಎಂಟ್ರಿ ಇರುತ್ತೆ, ಇಲ್ಲ ಅಂದ್ರೆ ಇಲ್ಲ.
ನಮ್ಮ ಕುಳ್ ಮೂಟೆಗೆ ರಾಜಸ್ಥಾನ ತೋರಿಸಿ, ಅದರಲ್ಲಿ ಸಿಂಹಾಸನ ಎಲ್ಲ ಕುಣ್ಸಿ ಅಭಿಷೇಕ ಮಾಡಿ.
ಹ್ಮ್ ನೋಡೋಣ ಹೆಂಗಿರುತ್ತೆ ಏನು ಎತ್ತ. ಹೇಳು.
ಇಲ್ಲಿ ನೋಡ್ತೀನಿ ಇವಾಗ ಮೈಸೂರು ರೋಡ್ ತಾನೆ. ಹಾ, ಬೇರೆ ಯಾವುದೇ ಕಾರ್, ಇವಾಗ ಯಾವುದೇ ಕಾರ್ ತಗೋ, ಫ್ರಾನ್ಸು ಕಾಂಟೇಸ್ ಯಾವುದಲ್ಲೇ ನಾವು ಹೋದ್ರೇನು ಈ ಮೈಸೂರು ರೋಡಲ್ಲಿ ನೂರ ಮೇಲೆ ಹೋಗ್ಬಾರ್ದು, ಎಂಬತ್ತು ಲಾಕ್ ಮಾಡ್ಬೇಕು.
ಹ್ಮ್ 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 ಹ್ಮ್
ನಮ್ಮ ಅಣ್ಣ ನಂಗೆ ತೋರಿಸೋರು, ನಮ್ಮ ತಾರಲ್ಲಿ ಇದೆ ಅಂತ ನನ್ಗೆ ಗೊತ್ತಿದ್ದಿಲ್ಲ.
ಹ್ಮ್ ಹ್ಮ್
ಇವಾಗ ನೋಡು ಐದನೇ ಗೇರಾ ನೋಡಿ, ಇವಾಗ ಎಂಬತ್ತಿಗೆ ಲಾಕ್ ಮಾಡಿ ಬಿಡ್ತೀನಿ, ಆರಾಮಾಗಿ ಕೂತ್ಕೋಬೋದು.
ಹ್ಮ್ ಹ್ಮ್
ಯಾವ ಇವಾಗ ಇನ್ನೊಂದು ಗೊತ್ತಾ, ಆಗ್ಲೇ ಇಟ್ಕೊಂಡು ಕೂತ್ಕೊಳ್ಬೇಕು ತಾನೆ.
ಹ್ಮ್
ನೋಡಿ ಈಗ ಎಲ್ಲಿ ನೋಡು, ಇವಾಗ ಎಂಬತ್ತು ಹೋಗ್ತಾ ಇದ್ದೀನಾ, ನೂರು ದಾಟಿದ್ರೆ ತಾನೆ
ಹ್ಮ್ ಹ್ಮ್
ಎಂಬತ್ತು ಲಾಕು. ಇಲ್ಲಿ ನೋಡು, ಕಾಲು ನೋಡು, ಎರಡು ಕಾಲು ಎತ್ಬಿಟ್ಟೆ ನೀನು ಅಷ್ಟೇ. ಅದು ಪಾಡ್ಗೋದು ಹೋಗ್ತಾ ಇರುತ್ತೆ ಎಂಬತ್ತಲ್ಲಿ. ಅದ್ಮೇಲೆ ಫಾಸ್ಟ್ ಹೋಗಲ್ಲ, ಸ್ಲೋನು ಹೋಗಲ್ಲ. ಫಾಸ್ಟ್ ಬೇಕಾದ್ರೆ ನಾವು ಮಾಡ್ಕೋಬೋದು.
ಹ್ಮ್
ಒನ್ ಟೈಮ್ ಕ್ಲಚ್ ಇಲ್ಲ ಬ್ರೇಕ್ ತುಳಿದ್ರೆ ಅದು ಅನ್ಲಾಕ್ ಆಗುತ್ತೆ.
ಹ್ಮ್
ತಿರ್ಗಾ ನಾವು ತಿರ್ಗಾ ಲಾಕ್ ಮಾಡ್ಬೇಕು ಎಂಬತ್ತಿಗೆ ಇಲ್ಲ ನೂರಿಗೆ. ನಾನು ಎಂಬತ್ತು ಲಾಕ್ ಮಾಡ್ಬಿಟ್ಟಿದ್ದೀನಿ ಈಗ.
ಹ್ಮ್ ಹ್ಮ್
ನೋಡು, ಮೈಸೂರಲ್ಲಿ ಮಹೇಂದ್ರ ತಾರ್ ಎಷ್ಟು ಯೂಸು, ಸುಮ್ಮನೆ ಹೋಗ್ತಾ ಇರೋದಷ್ಟೇ ರಾಜಾರೋಷ.
ಯಾರು ಹೇಳ್ಕೊಟ್ಟಿರೋದು ನಿಂಗೆ ಇದು?
ನಮ್ಮ ಅಣ್ಣ ಹೇಳ್ಕೊಟ್ರು, ಇದಿದೆ ಅಂತ ನನಗೆ ಗೊತ್ತಿಲ್ಲ. ನಮ್ಮ ನಾಗೇಶಣ್ಣ ತೋರಿಸ್ಕೊಟ್ರು, ಹಿಂಗೈತೆ ನೋಡಲ್ಲ ಮೈಸೂರು.
ಹ್ಮ್ ಬಾಬಾ ಓಡಿಸಿ. ಹ್ಞೂ, ಲಾಸ್ಟ್ ಟೈಮ್ ಓಡಿಸಿ.
ಹಾ, ಮೊನ್ನೆ ಹೋದಾಗ ಓಡಿಸ್ತಿಲ್ವ, ಅದೇ ಹೇಳ್ತೀವಿ, ಇದೆಲ್ಲ ಇದೆ ಕಣೋ, ಏನೋ ಎಲ್ಲ ಚೆಕ್ಕೆ ಮಾಡಿಲ್ಲ ನೀ ಅಂತ.
ಹ್ಮ್ ಹ್ಮ್
ನಾ ಏನು ನೋಡಿದ್ದಿಲ್ಲ. ಅದೇ ಸಕಲಾಗಿದೆಯಲ್ಲ ನೋಡು, ಎರಡು ಕಾಲು ಎತ್ತಿ ಇಕ್ಕೋಗ್ಬಿಟ್ಟಿದ್ದೀನಿ, ಎಂಬತ್ತಿಗೆ ಲಾಕ್ ಮಾಡಿ ಬಿಟ್ಟಿದ್ದೀನಿ.
ಹ್ಮ್
ಪಾಡ್ಗೆ ಹೋಗ್ತಾ ಇರ್ತೆ ಹಂಗೆ.
ಹ್ಮ್
ಅದೇ ರಾಜ್ಕುಮಾರ್, ನಾನಾಡುವ ನುಡಿಯೇ ಗಂಧದ ಗುಡಿ.
ಕಾಲ್ ಇಟ್ಟಿಲ್ವಾ ನೀನು?
ಎರಡು ಕಾಲು ತೆಗ್ಬಿಟ್ಟಿದ್ಯಲ್ಲ ನೋಡು.
ಸೊ ನೋಡಿ ಗೈಸ್, ಯಾವ ತರ ಇದೆ ತಾರಲ್ಲಿ ಸಿಸ್ಟಮ್, ಚೆನ್ನಾಗಿದೆ.
ಕಾಸು ಕೊಟ್ಟಿಲ್ವಾ?
ಗೈಸ್ ಇಲ್ಲಿ ಇನ್ನೊಂದು ಏನಾಗೋಗಿದೆ ನೋಡಿ, ನಾವ್ ಇವಾಗ ಎಷ್ಟು ಮೂರುವರೆನಾ ಮೂರುವರೆ ಆಗೋಯ್ತು, ಇನ್ನೂ ನಾವು ಮೈಸೂರಿಗೆ ಹೋಗಿಲ್ಲ.
ಹಾ,
ನಾವು ಬಂದಿರೋ ಟೈಮ್ ಸರಿ ಇಲ್ವೋ, ನಮ್ಮ ಅಮ್ಮನ ಟೈಮ್ ಸರಿ ಇಲ್ವೋ ಆ ಪ್ಯಾಲೇಸ್ ನೋಡಕ್ಕೆ.
ಅಲ್ಲ ಇದೇನ ನೋಡು, ಟೋಲ್ ಕಟ್ಟಿ ಹೈವೇ ಎಂಟ್ರಿ ಕೊಟ್ರೆ
ಇದೇನೋ ಮೇ ಬಿ ಏನಿದು ಏನು ಅಂತ ಗೊತ್ತಿಲ್ಲ, ಮೇ ಬಿ ಏನೋ ನಡೀತಾ ಇದೆ. ಕನ್ನಡ ರಾಜ್ಯೋತ್ಸವನಾ?
ಕನ್ನಡ ಸಾಹಿತ್ಯ ಸಮ್ಮೇಳನ
ಆ, ಕನ್ನಡ ಸಾಹಿತ್ಯ ಸಮ್ಮೇಳನ ಲೈಕ್ ಏನೋ ಅಂದ್ರೆ ಈ ದೊಡ್ಡ ದೊಡ್ಡ ಪೊಲಿಟಿಷಿಯನ್ದವ್ರದ್ದೆಲ್ಲ ಏನೋ ಫಂಕ್ಷನ್ ನಡೀತಾ ಇದೆ. ಹೈವೇನಲ್ಲೇ ಫುಲ್ ಟ್ರಾಫಿಕ್, ಹೈವೇ ಮತ್ತೆ ಈ ಕಡೆ ಯಾವ್ದಾದ್ರು ನಾರ್ಮಲ್ ಸರ್ವಿಸ್ ರೋಡು ಎರಡು ಟ್ರಾಫಿಕ್, ಹೈವೇನು ಟ್ರಾಫಿಕ್ ಮಾಡ್ಬಿಟ್ಟವ್ರೆ ಗೈಸ್.
ಸರ್ವಿಸ್ ರೋಡ್ ಬಿಡು, ಅಲ್ಲ ಆ ಕಡೆ ಸರ್ವಿಸ್ ರೋಡನ ಇದಾಗ್ಲಿ, ನಾವು ಟೋಲ್ ಕಟ್ಟಿ ಹೈವೇಲೆ ನಿಂತ್ಕೊಂಡಂಗಾಯ್ತು. ಅದು ಎಂಬತ್ತಲ್ಲೇ ಹೋಗ್ಬೇಕು, ಎಂಬತ್ತಲ್ಲಿ ಹೋಗ್ತಾ ಇದ್ರೆ ನಾಳೆ ಬೆಳಗ್ಗೆ ಹೋಗಿ ಸೇರೋ ತರ ಆಯ್ತಿದೆ.
ಹಂಗೈತಿ ಇದು. ಎಂಬತ್ತಲ್ಲೇ ಹೋಗ್ತಾ ಇದೀವಿ ನೋಡ್ರೆ, ಇದ್ರಲ್ಲಿ ನೋಡ್ರೆ ಇಲ್ಲಿ ಟ್ರಾಫಿಕ್ ಬೇರೆ ನೋಡಿ ಗೈಸ್, ಫುಲ್ಲು ಟ್ರಾಫಿಕ್ ನೋಡಿ.
ಅದೇ ನನಗ್ ಮಾತ್ರ ಒಂದು ಈ
ಇವಾಗ ಬಿಡ್ತಾವ್ರೆ, ಎಲ್ಲಾ ಕಡೆ ಟ್ರಾಫಿಕ್ ಮಾಡ್ಬಿಟ್ಟವ್ರೆ ಇವರು.
ಯಪ್ಪ, ಈ ತರ ಮಾಡ್ಬಿಟ್ರೆ ಹೈವೇನಲ್ಲೂ ಯಾರಾದ್ರು ಅರ್ಜೆಂಟ್ಗೆ ಏನಾದ್ರು ಹೋಗೋ ಟೈಮ್ ಆಗೋದ್ರೆ ಅಷ್ಟೇ ಇಲ್ಲಿ ಕತೆ.
ಅದೇ ಅದಕ್ಕೆ ಯು ಯು ಐ ಫಿಲಿಂ ನೋಡ್ಬೇಕು.
ಯಾರನ್ನ ಪ್ರೆಗ್ನೆಂಟ್ ಅವ್ರು ಇದ್ರೆ
ಇದು ಮೀನಿಂಗ್ ಫುಲ್ಲೇ you I. ನಾನು ಇವತ್ತು ಹೋಗಿ ನೋಡ್ಬೇಕು, ಇವತ್ತು ನೋಡ್ಬೇಕು ಉಪೇಂದ್ರ ಅವ್ರು ಏನ್ ಮಾಡಿದ್ದಾರೆ.
You I ನಾವ್ ಹೋಗೇ ಇಲ್ಲ, ನಾವ್ ಹೋಗ್ಬೇಕು. ಎಷ್ಟ್ ಗಂಟೆಗೆ ಹೋಗ್ತೀವಿ ನಾವ್? ಅಲ್ಲಿ ಮುಗಿಸ್ಕೊಂಡ್ ಬೇಗ ಹೋದ್ರೆ ಹೋಗ್ಬೋದು, ಇಲ್ಲ ಅಂದ್ರೆ
ನೀನು ಉಪೇಂದ್ರ ಫಿಲಿಂ ನೋಡಿ ನೀನು ಹುಚ್ಚಿ ಆಗ್ಬಿಟ್ಟು ನಾಳೆಯಿಂದ ನೀನು ಗಣೇಶ್ ತರ ಹೆಂಗ ಹೆಂಗ ಅಂತ ಅನ್ಕೊಂಡು ಆ ಓಯ್
ಉಪೇಂದ್ರ ಫಿಲಮ್ನ ನನ್ ಗಂಡ ತೋರ್ಸಿದಾನೆ. ಯಾವ್ದೇಳ ರಕ್ತ ಕಣ್ಣೀರ್ ಫಿಲಮ್. ನನ್ ಮಕ್ಳೆಲ್ಲ ಚಿಕ್ಕೊಂದವು ಅವಾಗ.
ಹ್ಮ್
ಆ ಫಿಲಮ್ಗೆ ಅದು ನಿಯರ್ ದಿವಸನೇ ಕರ್ಕೊಂಡೋಗಿರೋದು. ಎಷ್ಟೊತ್ತನಾಗ್ಲಿ ನನ್ ಗಂಡ ಕರ್ಕೊಂಡೋಗಿರೋದು ಅವತ್ತು.
ಹ್ಮ್ ಒಂದೇ ಒಂದ್ ಫಿಲಿಂ ಲಾಸ್ಟ್,
ನನ್ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿರೋದು ನಡ್ಕೊಂಡು ಅಲ್ವಾ ಮಗನೇ, ನಡ್ಸ್ಕೊಂಡ್ ಬಂದಿರೋದು.
ಒಂದೇ ಒಂದ್ ಫಿಲಿಂ ತೋರ್ಸೋ ಲಾಸ್ಟ್ಗೆ.
ಚಿಕ್ಕ ವಯಸ್ಸು ನಾವು ಉಪೇಂದ್ರ ಸರ್ ಅವ್ರ ಮೂವಿ ನೋಡಿದ್ ನಮ್ಮ ಅಪ್ಪನ ಜೊತೆ ಅಂದ್ರೆ ಅದೊಂದೇ
ಅದೇ ಲಾಸ್ಟ್.
ಅಮ್ಮ ಅಲ್ಲ ಕೊಡು ದೀಪು, ಇವ್ರ ಇವ್ರ ಅಮ್ಮ, ಇವ್ರ ನಿನ್ ಗಂಡಮ್ಮ ಆ ಫಿಲಿಂ ನೋಡಿದ್ನಲ್ಲ, ನಿನ್ ಗಂಡ ನಿನ್ಗೋಸ್ಕರ ಏ ಕಲ್ಲಾದರೆ ನಾನು ನೈನ್ಟೀನ್ ಅವರ್ದಾಗ್ ಬಿಡುವೆ.
ಲಾಸ್ಟ್ ರಕ್ತ ಕಣ್ಣೀರು ಮೂವಿ. ಸಕ್ಕದಾಗಿದೆ ಆ ಮೂವಿ ಅಂತೂ, ಒಂಥರ ಎವರ್ ಗ್ರೀನ್ ಮೂವಿ ಅಂತ ಹೇಳ್ಬೋದು ಆ ಮೂವಿ ಮಾತ್ರ.
ಇರೋ ನಿಮಿಷ ಅಡ್ಗೆ ಹಾಕ್ತೀನಿ. ಹಾ, ಮಣ್ಣಾದರೆ ನಾನು ಎಂ ಎಚ್ ಮಣ್ಣಲ್ಲಿ ಊತಾಕೆ ಬಿಡುವೆ, ಮರವಾದರೆ ನಾನು ಎಂಡವ ಇಳಿಸೇ ಬಿಡುವೆ, ಮಗುವಾದರೆ ನಾನು ನಮ್ಮ ತಂದೆ ಏನೋ ಏನೋ ಇರೋ ನಮ್ಮ ತಂದೆ ಮಡಿಲಲ್ಲಿ ಕುತ್ಕೊಂಡು ಬಿಸ್ಕೆಟ್ ಬ್ರಾಂದಿ ಕುಡಿವೆ ಅಂತ. ಈಗ ಏನೋ ನಿನ್ ಗಂಡ ಫಿಲಿಂ ನೋಡಿ ಹಾಡಾಡಿದ್ರೆ ನೀನೇನ್ ಮಾಡ್ತಾ ಇದ್ದೆ?
ನನ್ ಖುಷಿ ಪಡ್ತಾ ಇದೆ.
ಏನೋ ಎಣ್ಣೆ ಕುಡಿತೀನಿ ಅಂದ್ರೆ ನೀನ್ ಖುಷಿ ಬಿಡ್ತಾ ಇದೀಯ.
ಈಗ ನನ್ ಗಂಡ ಎಣ್ಣೆನೆ ಹೊಡಿಯೋದು ನೈಟ್ ಎಲ್ಲ. ಬೆಳಗ್ಗೆ ಎದ್ರೆ ಸಾಯಂಕಾಲ, ಬೆಳಗ್ಗೆ ಹೋದ್ರೆ ಐದ್ ಗಂಟೆಗೆ ಹೋಗಿ ಎಣ್ಣೆ ಹೊಡಿಯೋದು.
ನೈಟ್ ಎಣ್ಣೆ ಹೊಡೆಯೋದು, ಬೆಳಿಗ್ಗೆ ನಿಸ ಇಲ್ದಿಲ್ಲ ಅಂದ್ರೆ ಅವ್ರ ಹೆಂಡತಿ ಹೊಡೆಯೋದು.
ಎಂಟು ಹೊಡಿಯೋದಲ್ಲ, ನಿನ್ ಅಡ್ಡ ನೀನ್ ಹೆಂಗ್ ಹೋಗ್ತೀಯ ಹೋಗ್ಬಿಡು ಅಂತ ಹೇಳಿ ಕೆಲ್ಸಕ್ಕೆ ಬಂದ್ಬಿಡೋದು.
ಆ ಇರೋಣ ಇರೋಣ ಅಣ್ಣ, ಹೈವೇನೆ ಬ್ಲಾಕ್ ಮಾಡ್ಬಿಟ್ಟಿದ್ದೀರಾ. ಆಂಟಿ ಅಂಕಲ್ ಎಲ್ಲ ಮೇಲ್ ಕಳ್ಸ್ಬೇಕಾದ್ರೆ ದೊಡ್ಡ ಫ್ಲೇವರೇ ಕಟ್ಸಿದೀವಿ.
ಎಲ್ಲಾರು ಇಲ್ಲೆಲ್ಲ
ರಾಜಾದಿ ರಾಜ, ರಾಜ ಮಾರ್ತಾಂಡ, ರಾಜ ಗಂಭೀರ, ನೈಂಟಿ ಆಗ್ದ
ಪೇ ಮಾಡು. ಚೇಂಜ್ ಬೇಕಂದ್ರೆ ಅಪ್ಪನ ನಾನು ಆಮೇಲೆ ಕೊಡ್ತೀನಿ. ಅಪ್ಪ ಅಲ್ಲೇ ನಿಂತ್ಕೋ ಆ ಕಡೆ.
ಕೊಡ್ತೀನಿ. ಫಸ್ಟ್ ಒಳಗಡೆ ಹೋಗೋಣ, ಅರಮನೆ ಒಳಗಡೆ ಹೋಗಿ ರಾಜನೆಲ್ಲ ನೋಡ್ಕೊಳ್ಳೋಣ. ಅದ್ರಲ್ಲಿ ಇತ್ತು ಅಲ್ಲಿ ತಗೊಳೋಣ, ಬೇಡಂದ್ರೆ ಇಲ್ಲೇ ಬಂದು ತಗೋಣ.
ಹೆಂಗೋ ಕೊನೆಗೂ ನಳಿಯ ಐನೂರು ರೂಪಾಯಿ ಅಲ್ಲಿ ಇಲ್ಲಿ ಬಿಗ್ ಮಾಡಿ ಫೋನ್ ಪೇ ಮಾಡಿ ನಮ್ಮ ಅತ್ತೆ ನೋಡ್ಲೇಬೇಕು ಅಂದ್ಬಿಟ್ಟು ಕರ್ಕೊ ಬಂದ ಆಗಿಂತ ಆಯ್ತು. ನನ್ನ ಹತ್ರ ಬೇರೆ ಸ್ವಲ್ಪ ಜಗಳ ಮಾಡಿ ನನ್ ಗಂಡ ಒಂಚೂರು ಅಲ್ಲಿ ನಿಂತವ್ರೆ ಗೈಸ್, ಅಲ್ಲಿ ನಿಂತವ್ರೆ, ಬರ್ತಾರೀ. ಆದ್ರೂ ಸಖತ್ ರಶ್ ಇದಾರೆ ನಿಜ. ಸಂಡೇ ಬೇರೆ ಅಲ್ವಾ, ಸಖತ್ ರಶ್ ಇದಾರೆ.
ಏಯ್ ಬರಲಿ.
ಒಬ್ರಿಗೆ ಎಷ್ಟು ಟಿಕೆಟ್ ಅಲ್ಲಿ? ಒನ್ ಟ್ವೆಂಟಿನಾ? ಒನ್ ಟ್ವೆಂಟಿ ರುಪೀಸ್ ಟಿಕೆಟ್ ಅಲ್ಲಿ, ಅಂದ್ರೆ ಒಳಗಡೆ ಪ್ಯಾಲೇಸ್ ಒಳಗಡೆ ಹೋಗೋದಕ್ಕೆ. ನನ್ ಗಂಡ ಅಲ್ಲಿ ಇಸ್ಕೊಳ್ತವ್ರೆ, ಟಿಕೆಟ್ ಇಸ್ಕೊಳ್ತವ್ರೆ.
ಎಲ್ಲ ಚಿನ್ನೆ ತಗೊಂಡು
ಎಲ್ಲರೂ
ಮುಖಾನ ಊದಿಸ್ಕೊಂಡ್ ಬರೋದು.
ಅಲ್ಲ, ಅವನು ಯಾರೋ ಅವನ ಮೇಲೆ ಜಗಳ ಮಾಡ್ಕೊಂಡು ಹೊಡೆದಾಡಕ್ ಹೋಗ್ತಾವನೆ ಅವನು ಅಲ್ಲಿರೋನು.
ಯಾರು?
ಹೋಗ್ ಏನೋ ಹತ್ಕೊಂಡು ಅಂತವನ ತೆಲುಗಲ್ಲಿ.
ನಾನು ನೋಡ್ದೆ.
ಹಾ, ಅವನ್ಗೆ ತೆಲುಗು ಅರ್ಥ ಆಗಿಲ್ಲ ಅದಕ್ಕೆ ಅವನು ಏನೋ ಬೈಕೊಂತವನಲ್ಲ ಅಂತ ಅವ್ನು ಸುಮ್ಮನೆ ಇದ್ದ. ಜನ ಸಾಗರ ಅನ್ಕೊಳ್ಳಿ, ಸಮುದ್ರ. ಭಾನುವಾರ ಹೊತ್ತು ಬಂದ್ಬಿಟ್ರೆ ಮಾತ್ರ ಮೈಸೂರು ಅರಮನೆಗೆ ಅಪ್ಪ ಅಪ್ಪ ಜನ. ಅದೇ ಮಕ್ಳಿದ್ರೆ ಏನ್ ಗೊತ್ತಾ, ಎತ್ಕೊಂಡ್ ತಿರ್ಗಾಡೋದೇ ಕಷ್ಟ. ಹಾ ದೀಪು ದೀಪು,
ಮಗ ಅಂತೂ ಎಲ್ಲೂ ಬಿಡಲ್ಲ.
ಹಾ ಇದು ಅಮ್ಮನ ಮೇಲೆ ಪ್ರೀತಿ ಗಂಡ್ಮಕ್ಳಿಗೆ ಹೀಗೆ ಇರಲಿ, ಹೆಂಗ ಅಂಟ್ಕೊಂಡಿರ್ಲಿ, ಬಿಟ್ರೆ ಸಾಕು ನಮ್ಮ ಮೇಲೆ ಅಂಟ್ಸ್ಕೊಡ್ತಾರೆ ಇವರು. ಅದಕ್ಕೋಸ್ಕರ ನನ್ನ ಮಗ ಐಡಿಯಾ ಮಾಡಿ ಅವ್ರ ಅಮ್ಮನ ಕ್ಯಾಚ್ ಹಾಕೊಂಡ್ಬಿಡೋನೆ. ಲಕ್ಷ ಕುಡಿಯುತ್ತೇನೋ ಟಿಕೆಟ್ ತಗೊಂಡಿರೋ ಜನ ಲೆಕ್ಕ ಹಾಕಿದ್ರೆ ಅಲ್ವಾ, ತುಂಬಾ ಜನ ಇದ್ದಾರೆ ದೀಪು. ಏ ನಮ್ ದೀಪು ಕಷ್ಟ ಬಾಧ ತಡೆಯಕ್ಕಾಗ್ತಾ ಇಲ್ಲ, ಅದು ನಮ್ ಸಾಮ್ರಾಟ್ ಬಿಡ್ತಾ ಇಲ್ಲ.
ಅಮ್ಮ ಹ್ಯಾಪಿನಾ?
ಹಾ, ತುಂಬಾನೇ ಖುಷಿ ಆಗುತ್ತೆ. ಯಾವ್ದೋ ಹರಕತೆ ಬೇರೆ ಮಾಡ್ತಾವ್ರೆ ಇಲ್ಲಿ, ಕೇಳಿಸ್ಕೊಂಡು ಹೋಗೋಣ, ಒಂದ್ ಹತ್ತು ನಿಮಿಷ ಕುತ್ಕೊಳ್ಳೋಣ ಅನ್ಕೊ.
ಅಲ್ಲ, ನಮ್ಮೊಂದು ಹರಿಕತೆನೆ ಕೇಳಕ್ ಕಷ್ಟ ಆಗೈತೆ ನಮ್ಗೆ.
ಇನ್ನೂ ಸ್ಟಾರ್ಟ್ ಆಗಿಲ್ಲ.
ಇಲ್ಲಿ ಹರಿಕತೆ ಕೇಳೋಣ ಅಂತ.
ಇಲ್ಲೊಂಚೂರು ಕೇಳೋಣ, ಯಾಕಂದ್ರೆ ಇನ್ ಯಾವಾಗ ಇನ್ನು ಇಷ್ಟೇ, ಇನ್ ಮುಗೀತು ಇನ್ ಮೈಸೂರು ಅರಮನೆ.
ನೀನು ಬರೀ ಡವ್ ಮಾಡ್ಕೊಂಡೆ ಇಲ್ಲಿಗೆ ಬಂದ್ಬಿಟ್ಟೆ ಇವಾಗ.
ಹಾ, ಕರ್ಕೊಂಡೆ ಬಂದ್ಬಿಟ್ಟವ್ರು. ಲಾಸ್ಟ್ ಅಲ್ಲಿ ನೋಡಿಲ್ಲ ನೋಡಿಲ್ಲ, ಎರಡು ಸತಿ ಬಂದ್ ಹಂಗೆ ವಾಪಸ್ ಹೋಗಿದ್ದು.
ಆದ್ರೂ ಫೈವ್ ಹಂಡ್ರೆಡ್ ಇರ್ಲಿಲ್ಲ.
ಆ ಪಾಪ ಅದ್ ಯಾರ ಹತ್ರನ ಅದು ಬೈಕೊಂಡು ನನ್ ಮಗಳಿಗೆ ಅಲ್ಲಿ ಹೋಗಿ ಅಲ್ಲಿ ಚೇಂಜ್ ಇಸ್ಕೊಂಡ್ ಬಂದಿದ್ದು.
ಹಾ, ನನ್
ಅಲ್ಲ, ನನಗೆ ಹೆಂಗ್ ಗೊತ್ತು? ಕ್ಯಾಶ್ ತಗೊಂಬಂದಿಲ್ಲ ನಾನು. ನಾನು ಮರ್ತೋಗಿ ಬರ್ಸು.
ನಾನು ಅಲ್ಲೇ ಹೇಳ್ದೆ ಗೈಸ್ ಇವ್ರಿಗೆ, ನಾನು ಅಲ್ಲೇ ಹೇಳಿಲ್ವಾ ನಿಮ್ಗೆ?
ಓಯ್ ಚಿನ್ನಿ ಬಾ,
ನಾನು ಹೇಳ್ದೆ ಎ ಟಿ ಎಮ್ ಅಲ್ಲಿ ಹಾಕೋಬೇಕಾಯ್ತು. ನಾನು ಇದೇ ಫೋನ್ ಪೇ ಯೂಸ್ ಆಗುತ್ತೆ ಎಲ್ಲಾ ಕಡೆ, ಇವಾಗ ಡಿಜಿಟಲ್ ಆಗ್ಬಿಟ್ಟಿದೆ.
ಅಲ್ಲಿ ಹಿಡ್ಕೊಂಡ್ ಹೋಗ್ಬಿಡ್ತಾರ.
ಇಲ್ಲಿ ಡಿಜಿಟಲ್ ಯುಗ ಅಂತ ಬಂದ್ರೆ ಸಂಡೆ ಬಜಾರ್ ಯುಗ ಆಗೋಯ್ತು. ಭಾನುವಾರ
ಈ ಮಕ್ಳನ್ನ ಎಲ್ಲಿ ಕರ್ಕೊ ಬಂದ್ರು ನಮ್ ದುಡ್ಡು ಮಾತ್ರ ವೇಸ್ಟೇ ಗೈಸ್. ನೋಡಿ ಇದಕ್ಕೆ ನೋಡಿ ಇದೇನಿದು ಅಂತ ಗೊತ್ತಿಲ್ಲ ನನ್ಗೆ, ಏನಿದು?
ಆಟ ಆಡೋದು
ಇದನ್ನ ನೂರ ಇಪ್ಪತ್ತು ರೂಪಾಯಿ ಅಂತ ಹೇಳಿದ್ರು. ಇವನು ಎಲ್ಲೋದ್ರು ಕಾರು, ಇದೊಂದು ಕಾರ್ ಅಳ್ಳಾಡ್ಸ್ತಾ ಇರ್ತಾನೆ ಕಾರ್ನ.
ಅಲ್ಲಿ ನೋಡು, ಎಲ್ಲೋ ಈ ತರ ಪ್ರೆಗ್ನೆಂಟ್ ಹುಡುಗಿ ತರ ವಾಟರ್ ಬಾಟಲ್ ತಗೊಂಡಾಗ
ಸೊ ನಾವಿವಾಗ ಚುರುಮುರಿ ತಿನ್ನೋಣ ಅಂತ ಬಂದಿರೋದು.
ಮೇನು ಯಾವ್ದಿಲ್ಲ ಅಂದ್ರೆ ಇದಿರ್ಬೇಕು, ಊಟ ಇಲ್ಲ
ಕೊಡಿಲಿ
ಅವಾಗ್ಲೇ.
ಸೇಮು. ನಿನ್ ಗಂಡನ ಅದ್ ಹೇಳ್ತಾ ಇದ್ದು, ನಂಗೆ ತಿನ್ನೋ ಅನ್ನ ಇಲ್ಲ ಅಂದ್ರೆ ಎಣ್ಣೆ ಮಾತ್ರ ನನ್ನ ಜೊತೆ ಇರ್ಬೇಕು.
ಕೊಡಿಲಿ.
ಯಾವಾಗ ನನ್ ಗಂಡನೇ ಯಾಕೆ ಎಳಿತೀಯ?
ನೀನ್ ಇವಾಗ ಏನ್ ಹೇಳ್ದೆ?
ನನ್ ನನ್ ನಾನ್ ಹೇಳಿದ್ದು ಕುಡಿಯೋ ನೀರು, ನನ್ ಗಂಡನೇ ಯಾಕೆ ಎಳಿತೀಯ?
ನಾವು ಅದ್ ಹೇಳಿದ್ದು, ನೀನ್ ಗಂಡ ಮಾಡಿದ್ದು.
ನನ್ ಗಂಡ ಏನ್ ಅಷ್ಟೊಂದ್ ಇದ ನಿನ್ಗೆ?
ಹಾ, ನಿನ್ ಗಂಡ ಏನೋ ಕೊಡಿದ.
ಹಾ ಮತ್ತೆ ಹಾ
ಇದನ್ ಬೇಕಾದ್ರೆ ನಂಬೋದು, ಇದನ್ ನಂಬೋಕ್ಕಾಗಲ್ಲ.
ಹಾ ನನ್ ಗಂಡ
ಏನ್ ಕುದುರೆಗೆ ಎಷ್ಟು ಹೇಳಿದವರು?
ಅಂತೂ ಇಂತೂ
ಎಂಟ್ನೂರು ರೂಪಾಯಿ, ಒಬ್ಬ ಸಾವಿರ ರೂಪಾಯಿ, ಒಬ್ಬ ಸಾವಿರದ ಆರ್ನೂರು.
ಒಂದು ಕುದುರೆ ರೈಡ್ ಕೇಳಿದ್ವಿ ಗೈಸ್. ಅಂದ್ರೆ ಅದು ಕುದುರೆ ಇಟ್ಟಿರ್ತಾರಲ್ಲ, ಏನದು
ಅದೇ ಇದೇನು
ಅದ್ ನಮ್ಗೆ ಗೊತ್ತಿಲ್ಲ. ಕುದುರೆ ಇಟ್ಟಿರ್ತಾರಲ್ಲ ಅದು ಮೈಸೂರು ಅದೇನೋ ಹೇಳ್ತಾರೆ, ನಂಗೆ ಅದೇನು ಅಂತ ಗೊತ್ತಿಲ್ಲ.
ಈ ರಾತ್ರೆಲ್ಲ ಓಡಾಡ್ತಾರಲ್ಲ ಕುದುರೆ ಇಟ್ಕೊಂಡು,
ಹಾ, ಅದನ್ನ ಕೇಳಿದಕ್ಕೆ ಬರೀ ನಮ್ ಮೂರ್ ಜನಕ್ಕೆನೆ ಏಯ್ಟ್ ಹಂಡ್ರೆಡ್ ರುಪೀಸ್ ಅಂತ ಹೇಳ್ತಾರೆ. ಆಮೇಲೆ ದೊಡ್ಡ ದೊಡ್ಡವ್ರೇ ಇದ್ರೆ ಸಾವಿರದ ಇನ್ನೂರು, ಸಾವಿರದ ಮುನ್ನೂರು ಆ ಥರ.
ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಆರ್ನೂರು ರೂಪಾಯಿ.
ಅಪ್ಪ ಪಾಪ ಎಷ್ಟು ದುಡ್ಡು ಮಾಡ್ತಾರೆ ಅಂದ್ರೆ ಇಲ್ಲಿ.
ಅಲ್ಲ ದೀಪು, ನಾವು ಹೋದ್ ಸತಿ ನಾವು ಬಂದಾಗ ಎಷ್ಟು ತಗೊಂಡಿದ್ರು? ನಾನೂರು ರೂಪಾಯಿ, ಮುನ್ನೂರೈವತ್ತು ರೂಪಾಯಿ ತಗೊಂಡಿದ್ರು.
ನಾವು ಸುಮ್ಮನೆ ಕೇಳೋಣ ಅಂದ್ಬಿಟ್ಟು ಒಂದ್ ರೌಂಡು, ಯಾಕ್ ಯಾಕಂದ್ರೆ ನಮ್ಮ ಹಸ್ಬೆಂಡ್ ಹೋಗೋಣ ಹೋಗೋಣ ಅಂದ್ರ, ಸೊ ಅದರಿಂದ ಸರಿ ಅಂದ್ಬಿಟ್ಟು ಕೇಳೋಣ ಅಂತ ಹೇಳಿದ್ರೆ ಏನು ಗಗನಕ್ಕೆ ಆಕಾಶಕ್ಕೆ ಏರಿಸ್ತಾವ್ರ ಬೆಲೆಗಳನ್ನ.
ಹಾ, ಒಬ್ಬ ಎಂಟ್ನೂರು ಅಂತಾನೆ, ಒಬ್ಬ ಸಾವಿರದ ಆರ್ನೂರು ಅಂತಾನೆ, ಇನ್ನೊಬ್ಬ ಸಾವಿರ ರೂಪಾಯಿ ಅಂತಾನೆ, ಇನ್ನೊಬ್ಬ ಸಾವಿರದ ಇನ್ನೂರು ಅಂತಾನೆ.
ಹಾ, ಆ ಥರ. ಮಾ ಹೇಗನ್ಸ್ತಮ್ಮ?
ಸೂಪರ್ ಆಗೈತೆ. ಇನ್ ಮೈಸೂರು ಮುಗೀತು ಇನ್ ನನ್ ಕೆಲ್ಸ.
ಹಾ, ಇನ್ ಯಾವತ್ತು ಮೈಸೂರಿಗೆ ಖಾಲಿ ಐಕಲ್ವಾ?
ಇಡ್ತೀನಿ ಯಾವಾಗಾನ ಒಂದ್ಸತಿ, ಇಡಲ್ಲ ಅಂತಲ್ಲ, ಆದ್ರೂ ಚೆನ್ನಾಗಿದೆ.
ಏಯ್ ದೇವ್,
ಅಂದ್ರೆ ಎಲ್ಲ ಅರ್ಧಕ್ಕರ್ಧ ತೋರ್ಸೋದಮ್ಮ ಅದು
ಆದ್ರೂ ಸಖತ್ ಏನೇ ಹೇಳಿ
ಹಾ
ಅರ್ಧಕ್ಕರ್ಧನೇ ಊಟ
ಹೆವಿ ರಶ್.
ಅಯ್ಯೋ, ಈಗ ನೋಡಿದಾಗೆ ನಂಗೆ ಡೌಟು.
ಮಾಡೋದು.
ಅಂದ್ರೆ ನಾವೆಲ್ಲ ಒಂದ್ಸಲ ಅವಾಗೆಲ್ಲ ನೋಡಿದಾಗ ತುಂಬಾ ತೋರಿಸ್ತಾ ಇದ್ರು ಗೈಸ್.
ಅಮ್ಮ ಇಲ್ಲೆಲ್ಲ ವಾಶ್ರೂಮ್ ಇದೆ ಚಿನ್ನು.
ವಾಶ್ರೂಮ್ ಅಲ್ಲಿರೋದು ಮುಂದೆ.
ಅಲ್ಲಿದೆ ಕಣ, ಮುಂದೆ ಇದೆ.
ನಮ್ ಏಟ್ ಹಂಡ್ರೆಡ್ ಕಾರ್ ಎಲ್ಲೋ ಕಳೆದು, ಏಟ್ ಹಂಡ್ರೆಡ್ ಏಟ್ ಹಂಡ್ರೆಡ್ ನಮ್ ತಾರ್ ಎಲ್ಲೋ ಕಳೆದೋಗ್ಬಿಟ್ಟೈತೆ ಗೈಸ್.
ಹಾ, ಓದ್ಸಿದ ಏಟ್ ಹಂಡ್ರೆಡ್ ಅಲ್ಲ ಅಲ್ಲಿದೆ.
ಎಲ್ಲಿ ನಿಲ್ಸಿದೀವಿ ಅಂತ ಗೊತ್ತಾಗ್ತಾ ಇಲ್ಲ, ಇಷ್ಟು ಜನ ಕಾರಲ್ಲಿ.
ಏ ಆ ಕಡೆ ಎಲ್ಲ ನಿಲ್ಸಿರೋರು.
ಈ ಕಡೆಮ್ಮ ಇಲ್ಲಿ
ಅಲ್ಲಲ್ಲ, ಅಲ್ಲೈತೆ ನೋಡಿ.
ಇಲ್ಲಿದೆ ನೋಡು. ಇಲ್ಲೊಂದು ವಾಶ್ರೂಮ್ಗೆ ಬರ್ಬೇಕಂದ್ರೆ ಎಷ್ಟು ದೂರ ಬರ್ಬೇಕು. ಇಲ್ಲಿ ಎಲ್ಲಿದೆ ವಾಶ್ರೂಮ್ ನನಗೂ ಗೊತ್ತಿಲ್ಲ. ಒಂದ್ಸಲ ಆಲ್ರೆಡಿ ಒಂದ್ಸಲ ಟೈಮಲ್ಲಿ ಬಂದಿದ್ವಿ. ಇಲ್ಲೇ ಪಾರ್ಕಿಂಗ್ ಮಾಡೋ ಜಾಗದಲ್ಲೇ ವಾಶ್ರೂಮ್ ಇದೆ, ಬಟ್ ಇಲ್ಲೆಲ್ಲೂ ನನಗೆ ನಿಯರ್ ಬೈ ಇವಾಗ ಕಾಣಿಸ್ತಾ ಇಲ್ಲ.
ಇಲ್ಲಿ ಯಾರೋ ಇದ್ರಲ್ಲ ಜೊತೆ ನಮ್ ಜೊತೆಲಿ.
ಆ ನೀಗ್ರೋ ಅಣ್ಣ ಇದಾರಲ್ಲ ಅವ್ರ ಫ್ಯಾಮಿಲಿ.
ನನಗೂ ಕಾಲ್ ನೋವು.
ಏನ್ ಗೋಲ್ಡ್ ಕೊಡ್ತಾವ್ರಪ್ಪ.
ಅಲ್ಲ, ನನಗೆ ಕಾಲ್ ನೋವು, ಅವ್ನು ನಾನು ಎತ್ಕೋಬೇಕಂತ ನಾನು ನನ್ನ ಅವನು ಎತ್ಕೊಂತಂದೆ ನೋಡಿ ಹೆಂಗೆ ಎತ್ಕೊಬರ್ತಾವನು.
ಏನೇನ್ ತಗೊಂಡೆ ಸಿರಿ ನೀನ? ಸಿರಿ ನೀನೇನ್ ತಗೊಂಡೆ? ಏನದು ಗೇಮಾ? ಹಾ ಆಡು. ಹಾ ಮನೇಲಿ ಹುಷಾರಾಗಿ ಇಟ್ಕೋಬೇಕು, ಓಕೆ?
ಓಕೆ,
ಸಮ್ರಾಟ್ ನೀನೇನ್ ತಗೊಂಡೆ ಮಗ್ನೆ? ನೀನೇನ್ ತಗೊಂಡೆ? ಕಾರು.
Bulldozer bulldozer
ಏನ bull
ಏನ್ ಹೇಳು?
bulldozer
ಬುಲ್ಡೇಜ್ ಅವರದ್ದು.
ನಮ್ಮಮ್ಮ ಬುಜ ತಗೊಳತ್ತೆ. ಎಷ್ಟು ತಗೊಂಡು?
bulldozer bulldozer.
ಆದ್ರೂ ಒಂಥರ ಟಯರ್ಡ್ ಅನ್ಸ್ಬಿಟ್ಟಿಲ್ವಾ?
ಲೇ ನಿಜ, ನನಗೇನೋ ಟಯರ್ಡ್ ಇಲ್ಲ, ನಿಮ್ಮ ಅಮ್ಮನೇ ಟಯರ್ಡ್ ಇಲ್ಲ, ಅದು ನೀನ್ ಮಾತ್ರ ಟಯರ್ಡೆ.
ಹೆವಿ ಅಂದ್ರೆ ಜಾಸ್ತಿ ಇವಾಗ ಇದ್ದಿದ್ದಂದ್ರೆ ಸ್ಕೂಲ್ ಮಕ್ಳುಗಳು ಸ್ವಲ್ಪ ಜಾಸ್ತಿ ಇದ್ರು.
ಅಪ್ಪ ಹೆವಿ ಇದ್ರು ಅಂದ್ರೆ ಮಕ್ಳಿಗೆ ಇವಾಗ ಎಲ್ಲ ನೋಡು, ಫಸ್ಟ್ ಎಲ್ಲ ಸ್ಕೂಲಲ್ಲಿ
ಹೆವಿ ಸ್ಕೂಲ್ ಮಕ್ಳುಗಳಿದ್ರು ಗೈಸ್ ತುಂಬಾ. ಅಂದ್ರೆ ಇವಾಗ ಟ್ರಿಪ್ಗಳಿಗೆಲ್ಲ ಕರ್ಕೊಂಡು ಹೋಗೋ ಸೀಸನ್ ಅಲ್ವಾ, ಇನ್ನೇನ್ ಮುಗಿತಾ ಬಂತು ಸ್ಕೂಲೆಲ್ಲ.
ನಮ್ಮ ಮನೇಲಿ ಆ ಟ್ರಿಪ್ ಕಳಿಸ್ತಾ ಇದ್ದಿಲ್ಲ, ನಮ್ಮ ಅಪ್ಪನೇ ಕರ್ಕೊಂಡು ಹೋಗೋರು ಹದಿನಾಲ್ಕು ಟ್ರಿಪ್ಪು.
ಇವಾಗ ಅದಕ್ಕೆ ಕರ್ಕೊಂಡು ಅಲ್ಲಿದೆ ನಡಿಮ್ಮ.
ಅಮ್ಮ ಇಲ್ಲೆಲ್ಲ ಇದೆಯಮ್ಮ
ಅಮ್ಮ ಬೇರೆ ವಾಶ್ರೂಮ್ಗೆ ಹೋಗ್ಬೇಕಂತೆ, ಬನ್ನಿ ಕರ್ಕೊಂಡು ಹೋಗೋಣ.
ಅದನ್ನು ಹೇಳ್ತಾರ ನೋಡಿ.
ವಾಸು ಮಗು
ಎಲ್ಲಿದೆ ವಾಶ್ರೂಮ್?
ಬೆಂಗಳೂರಿಂದ ಹಿಂಗೆ ಬಂದಿರೋದು.
ವಾಶ್ರೂಮ್ ಎಲ್ಲಿದೆ ಗೊತ್ತಿಲ್ಲ ಗೈಸ್. ಇಲ್ಲಿ
ಇಲ್ಲೆಲ್ಲ ಇತ್ತು ಚಿನ್ನು, ಹೋಸತಿ ಬಂದ ನೋಡಿದ್ವಿ ನಾವು.
ಇಲ್ಲೆಲ್ಲ ನೋಡ್ರೆ ಬರೀ ಪಾರ್ಕಿಂಗ್ ಇರೋದು, ಇಲ್ಲೆಲ್ಲೂ ವಾಶ್ರೂಮ್ ಇಲ್ಲ.
ಏ ಇಲ್ಲೆಲ್ಲ ಇತ್ತು ಹೋಸತಿ ನಾವು ಬಂದಾಗ.
ಬಾ ಗೈಸ್, ಪುಟಾಣಿ ಗಾಂಧೀಜಿ ಹೋಗ್ತವ್ರೆ. ಇಲ್ಲಿ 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 ಇಲ್ಲಿ
ಎಲ್ಲೋ
ತಂದೆ ತಾಯಿ ಎಲ್ಲ ಹೇಳ್ತಾರೆ ಹಂಗೆ.
ಎಷ್ಟ್ ಚೆನ್ನಾಗ್ ನೋಡು.
ಗೈಸ್, ಫೈನಲಿ ಮನೆಗೆ ರೀಚ್ ಆಗಿದ್ದಾಯಿತು. ಸೊ ರೀಚ್ ಆಗುವಷ್ಟರಲ್ಲಿ ಈಗ ಟೈಮ್ ಬಂದ್ಬಿಟ್ಟು ನೈನ್ ಅಂದರೆ ಲೆವೆನ್ ಓ ಕ್ಲಾಕ್ ಆಗಿದೆ. So ten thirty to eleven o'clock ಆಗಿದೆ. ಆ್ಯಂಡ್ ಬರೋಷ್ಟರಲ್ಲಿ ಬೆಳಗ್ಗೆ ನಾವು ಟೂ ಓ ಕ್ಲಾಕ್ ಬಿಟ್ಟು ಈಗ ಮನೆಗೆ ರೀಚ್ ಆಗೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದನೇ ಬಂದುಬಿಟ್ವಿ. ಯಾಕಂದರೆ ಆಚೆ ಎಲ್ಲರೂ ಹೋದಾಗ ನಾವು ಆಚೆನೇ ಊಟ ಮುಗಿಸ್ಕೊ ಬಂದುಬಿಡ್ತೀವಿ, ಯಾಕಂದರೆ ಲೇಟ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ. ಆ್ಯಂಡ್ ಫೈನಲಿ ನಮ್ಮ ಮಮ್ಮಿ ಆಸೆ ಪಟ್ಟಂಗೆ ಅವ್ರಿಗೆ Mysore palace ತೋರಿಸಿದ್ದಾಯಿತು. ಈಗೆಲ್ಲ ರೆಸ್ಟ್ ಮಾಡ್ತಿದ್ದಾರೆ, ಮಲ್ಕೊಂಡಿದ್ದಾರೆ. ಇನ್ನೇನು ಟೈಮ್ ಆಯ್ತಲ್ಲ, ಎಲ್ಲ ಮಲಗಿದ್ದಾರೆ. ಸೊ ನನ್ನ ಮಗಳೊಬ್ಳು ಆಚೆಗಡೆ ಇಷ್ಟೊತ್ತಿಗೆ ಟಿ ವಿ ಹಾಕೊಂಡು ನೋಡ್ತಾಳೆ. ಒಂದು ಐದು ನಿಮಿಷ ನೋಡು ಅಂದ್ಬಿಟ್ಟು ಇಲ್ಲಿ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಗೈಸ್, ಈ ವಿಡಿಯೋ ನೋಡಿದ್ರಿ ಅಲ್ವಾ? ಸೊ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಹಾಕಿ. ಆ್ಯಂಡ್ ಹಾಗೆ ಮರಿದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಆದಷ್ಟು ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ತುಂಬ ಜನ ಕೇಳ್ತೀರಾ ಪಾಪ, ಅಕ್ಕ ವ್ಲಾಗ್ ಮಾಡಿ ವ್ಲಾಗ್ ಮಾಡಿ ಅಂತ. ಸೊ ನಿಜ ಏನು ವ್ಲಾಗ್ ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಸೊ ಹಾಗಾಗಿ ವ್ಲಾಗ್ಗಳನ್ನ ಮಾಡೋದಕ್ಕೆ ಸ್ವಲ್ಪ ಡಿಲೇ ಆಗ್ತಿದೆ ಅಷ್ಟೇ. ನೆಕ್ಸ್ಟ್ ನೋಡೋಣ, ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವ್ಲಾಗ್ ಬಂದುಬಿಟ್ಟು ನಮ್ಮ ದಿವ್ಯಾ ಅವರು ಅವರ ಡ್ಯಾನ್ಸ್ ಕ್ಲಾಸಲ್ಲಿ ಲೈಕ್ ವರ್ಷ ವರ್ಷ ಮಾಡ್ತಾರೆ, ಬಂಡಿ ಮಂಕಳಮ್ಮ ಮತ್ತು ಕಬ್ಬಾಳಮ್ಮನ ತರಿಸ್ತಾರೆ ಅನಿಸುತ್ತೆ. ಸೊ ನಮ್ಮ ಮನೆಗೂ ಸಹ ಲಾಸ್ಟ್ ಇಯರು ಸಹ ನಾನು ವ್ಲಾಗ್ ಮಾಡಿದ್ದೆ, ಅಮ್ಮ ಮನೇಲಿ ಬಂದು ಕಬ್ಬಾಳಮ್ಮನ ತರಿಸಿದ್ದು. ಸೊ ಈ ಸಲ ನಮ್ಮ ಈ ಹೊಸ ಮನೆಗೆ ಕಬ್ಬಾಳಮ್ಮನ ತರಿಸಿದ್ದಾಳೆ. ಅಂದರೆ ವರ್ಷ ವರ್ಷ ತರಿಸ್ತೀನಿ ಅಂತ ಹೇಳ್ತಿದ್ಲು ದಿವ್ಯಾ. ಸೊ ಈ ವರ್ಷ ಬರ್ತಿದೆ ಅದು ಇದೇ ವೀಕಲ್ಲೇ, ಟ್ವೆಂಟಿ ಏಯ್ತ್ ಅನಿಸುತ್ತೆ ಮೇ ಬಿ. ಅಂದರೆ ನನಗೆ ಅಷ್ಟು ಐಡಿಯಾ ಇಲ್ಲ ಯಾವ ಡೇ ಅಂತ ಆ ಡೇಟು. ಸೊ ಅದೇ ಒಟ್ಟಿನಲ್ಲಿ ಇದೇ ತಿಂಗಳು. ಸೊ ಅದನ್ನು ಸಹ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಇನ್ಮೇಲೆ ವ್ಲಾಗ್ ಮಾಡ್ತೀನಿ. ಸೊ ನೀವು ಹೇಳ್ದಾಗಲೇ, ಅಂದರೆ ನೀವು ಹೇಳೋ ಹಾಗೇ ನಾನು ಸ್ವಲ್ಪ daily vlog ಮಾಡಿ ಅಕ್ಕ, ಸಾಮ್ರಾಟ್ ಸಿರಿ ಜೊತೆ ಒನ್ ಡೇ ವ್ಲಾಗ್ ಮಾಡಿ ಅಂತೆಲ್ಲ ಕೇಳ್ತಾ ಇರ್ತೀರಾ. ಸೊ ಮಾಡೋಣ, ಯಾಕಂದರೆ ಇವಾಗ ಸ್ವಲ್ಪ ಮಾತಾಡೋದು ತರಲೆ ಮಾಡೋದೆಲ್ಲ ಜಾಸ್ತಿ ಆಗೋಗಿದೆ ಅವ್ರದ್ದು. ಒಂಥರ ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಮಾಡ್ತೀನಿ ಇನ್ಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಫೈನಲಿ ನಮ್ಮ ಮಮ್ಮಿ ಖುಷಿಯಾದರು ಅಷ್ಟೇ. ಆಮೇಲೆ ಇನ್ನೊಂದೇನು ಬೇಕು ಅಂತ ಹೇಳಿದ್ರೆ, ಮೈಸೂರಲ್ಲಿ ನಾವು ಮುಂಚೆಲ್ಲ ಹೋಗ್ಬೇಕಾದ್ರೆ ತುಂಬ ಲೈಕ್ ಅಲ್ಲೆಲ್ಲ ಲೈಕ್ ಇನ್ನೂ ರಾಜರೆಲ್ಲ ಯೂಸ್ ಮಾಡ್ತಿದ್ದಂಥ ಬಟ್ಟೆಗಳಾಗಿರ್ಬೋದು, ಅದು ಇದೆಲ್ಲ ತೋರಿಸಿದ್ರು. ಬಟ್ ಈಗ ಸ್ವಲ್ಪ ಎಲ್ಲ ಕಡೆ ನೋ ಎಂಟ್ರಿ ಹಾಕ್ಬಿಟ್ಟಿದ್ದಾರೆ. ಸ್ವಲ್ಪ ಸುಮಾರಷ್ಟು ಎಷ್ಟು ನೋಡಬೇಕೋ ಎಷ್ಟು ತೋರಿಸ್ಬೇಕೋ ಅಷ್ಟು ತೋರಿಸಿದ್ದಾರೆ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ, ಯಾವಾಗಲೂ ಮೈಸೂರು ಸೈಡೆಲ್ಲ ಹೋದಾಗ ಲೇಟಾಗಿ ಹೋಗ್ತಿತ್ತು ನಾವು ಪ್ಯಾಲೇಸ್ ನೋಡೋದಕ್ಕೆ. ನಾವು ನೋಡಿದ್ವಿ, ಬಟ್ ಅಮ್ಮ ನೋಡಿರಲಿಲ್ಲ ಅಲ್ವಾ, ಸೊ ನೋಡೋಕ್ಕಾಗ್ತಾ ಇರಲಿಲ್ಲ, ತುಂಬ ಸಲ ಮಿಸ್ ಆಗ್ತಿತ್ತು. ಈ ಸಲ ಮಾತ್ರ ಅಂದರೆ ಅಂದರೆ ಈಗ ಮಾತ್ರ ನಾವು ಅಮ್ಮನಿಗೆ ತೋರಿಸ್ಲೇಬೇಕು ಅಂತ ಅದೇ ಪರ್ಟಿಕ್ಯುಲರ್ ಪ್ಲೇಸ್ಗೆ ನಾವು ಹೋದ್ವಿ. ಅಮ್ಮ ಖುಷಿ ಆದರು.
ಅಮ್ಮ ಫುಲ್ ಹ್ಯಾಪಿ Mysore palace ನೋಡಿದೆ ಅಂತ. ಚೆನ್ನಾಗಿತ್ತು. ಆಮೇಲೆ ತುಂಬ ಅಂದರೆ ತುಂಬಾ ಕ್ರೌಡ್ ಇದ್ರು. ಆಮೇಲೆ ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ ಫುಲ್ಲು ಸ್ಟೂಡೆಂಟ್ಸ್ಗಳೇ, ಲೈಕ್ ಸ್ಕೂಲು ಕಾಲೇಜ್ಗಳ ಸ್ಟೂಡೆಂಟ್ಸ್ಗಳೇ ಜಾಸ್ತಿ ಇದ್ರು. ಯಾಕಂದರೆ ಇನ್ನೇನು ಸ್ಕೂಲ್ ಮುಗಿತಾ ಬಂತು, ಅದು ಇದು ಟ್ರಿಪ್ಸ್ಗಳಿಗೆ ಕರ್ಕೊಂಡು ಹೋಗಿರ್ತಾರಲ್ವ, ಸೊ ಎಲ್ಲ ಜಾಸ್ತಿ ಅವರೇ ಇದ್ರು. ತುಂಬ ಅಂದರೆ ತುಂಬಾ ರಶ್ ಇತ್ತು ಗೈಸ್. ನಂಗೆ ಅದರಲ್ಲೂ ಇವರಿಬ್ಬರನ್ನ ಎತ್ಕೊಂಡು ನೀವೇ ನೋಡಿದ್ರಿ ಅಲ್ಲ ವೀಡಿಯೋಲಿ ಎಷ್ಟು ವನವಾಸ ಆಗ್ತಿತ್ತು ಅಂತ. ಸೊ ಮಕ್ಕಳನ್ನ ಮಾತ್ರ ಒಂದು ಈ ಒಂದು ಎಲ್ಲಾದರೂ ತುಂಬ ರಶ್ ಇರೋ ಜಾಗಕ್ಕೆ ಮಕ್ಳನ್ನ ಕರ್ಕೊಂಡು ಹೋಗಬೇಕು, ಮೇಂಟೈನ್ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಎನಿವೇಸ್, ಅಮ್ಮಂಗೆ ಕೊನೆಗೂ ಪ್ಯಾಲೇಸ್ ತೋರಿಸಿದ್ದಾಯಿತು. ಅಮ್ಮ ಫುಲ್ ಹ್ಯಾಪಿ ಆದರು. ಸೊ ನೆಕ್ಸ್ಟ್ ವೀಡಿಯೋನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ till then love you all, bye. And ಹಾಗೆ ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸೊ ನೀವು ಸಹ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, love you all, bye, good night.